Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಮಂಗಳವಾರದ್ದು. ನಿಮಗೆ ಎರಡು ದಿನದ ವ್ಲಾಗ್ ಬರುತ್ತೆ ಇದರಲ್ಲಿ, ಮಂಗಳವಾರದ್ದು ಮತ್ತು ಬುಧವಾರದ್ದು. ಇನ್ನು ಮಂಗಳವಾರ ಬೆಳಗ್ಗೆ ಬಂದು ನಾನು ಒಂದು ಟೈಮ್ ಒಂದು ಏಳುವರೆ ಆಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಅಡುಗೆಗೆ ಬಂದು ಜೋಳಕಾಯಿ ಇದ್ದು ಒಂದು ಸ್ವಲ್ಪ, ಗೋರಿಕಾಯಿ ಅಂತಾರಲ್ವ, ಕೆಲವರು ಗೋರಿಕಾಯಿ ಅಂತಾರೆ, ಕೆಲವರು ಜೋಳಕಾಯಿ ಅಂತ ಕೂಡ ಅಂತಾರೆ. ನಮ್ಮ ಕಡೆ ಬಂದ್ಬಿಟ್ಟು ಜೋಳಿಕಾಯಿನೇ ಅನ್ನೋದು. ಅದೊಂದು ಸ್ವಲ್ಪ ಇತ್ತು, ಹಾಗೆ ಫ್ರೈ ಮಾಡೋಣ ಬಿಸಿ ಅನ್ನ ಮಾಡಿಬಿಟ್ಟು ಅಂತ ಹೇಳಿ ಸ್ವಲ್ಪ ಶೇಂಗಾ ಬೀಜ ಹುರ್ಕೊತಾ ಇದ್ದೀನಿ. ಶೇಂಗಾ ಪೂಜ್ ಶೇಂಗಾ ಬೀಜ ಪುಡಿ ಕಂಪಲ್ಸರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಕೆಲವರು ಹಸಿಕಾಯಿ ತುರಿದಾಕ್ಬಿಟ್ಟು ಒಗ್ಗರಣೆ ಹಾಕ್ತಾರೆ ನಾರ್ಮಲಾಗಿ, ಈರುಳ್ಳಿ ಎಲ್ಲ ಹಚ್ಚಾಕ್ಬಿಟ್ಟು. ನಾವು ಬಂದು ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಶೇಂಗಾ ಪುಡಿ ಹಾಕ್ತೀವಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಜೋಳಕಾಯಿ ಸ್ವಲ್ಪನೇ ಇದ್ದಿದ್ದು, ಜಾಸ್ತಿ ಏನಿರಲಿಲ್ಲ. ಎಲ್ಲ ಸ್ವಲ್ಪ ನೀಟಾಗಿ ಬಿಡಿಸ್ಕೊಂಡಿದ್ದೆ, ಅಂದರೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಇವಾಗ ಬೇಯಿಸೋಕೆ ಇಟ್ಟಿದ್ದೀನಿ. ಕೆಲವರು ಬೇಯಿಸ್ತಾರೆ, ಕೆಲವರು ಬೇಯಿಸಲ್ಲ. ಕೆಲವರು ಹಂಗೆ ಎಣ್ಣೆಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರ್ತಾರೆ, ಕೆಲವರು ಬೇಯಿಸ್ತಾರೆ. ನಾನು ಬಂದುಬಿಟ್ಟು ಬೇಯಿಸ್ತೀನಿ ಒಂದು ಸ್ವಲ್ಪ, ಒಂದು ಕಾಲು ಭಾಗಷ್ಟು ಬೇಯಿಸ್ತೀನಿ. ಆಮೇಲೆ ಒಗ್ಗರಣೆಯಲ್ಲಿ ಹೆಂಗಿದ್ರು ಕೂಡ ಸ್ವಲ್ಪ ಫ್ರೈ ಆದಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಇನ್ನು ಇಲ್ಲಿ ಬಂದು ಆಗಲೇ ಶೇಂಗಾ ಬೀಜ ಎಲ್ಲ ಹುರ್ಕೊಂಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿ ಇವಾಗ ಸುಮ್ಮನೆ ಒಂದೆರಡು ರೌಂಡ್ ಹಿಂಗೆ ತಿರುಗಿಸ್ಕೊಂಡೆ. ಸಾಕು, ಇಷ್ಟ ಆದರೆ ಸಾಕು, ಚೆನ್ನಾಗಿರುತ್ತೆ. ತೀರ ನುಣ್ಣಗಾದ್ರಂತೂ ಒಂಥರ ಅನಿಸ್ತಾ ಇರುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಒಂಚೂರು ಹಿಂಗೆ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ, ಮತ್ತು ಬೇಗನೂ ಇದಾಗೋದಿಲ್ಲ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು. ಇನ್ನು ಈ ಕಡೆ ಈರುಳ್ಳಿ, ಟೊಮೊಟೊ ಮತ್ತು ಇದು ಬೆಳ್ಳುಳ್ಳಿ ಒಂದು ಸ್ವಲ್ಪ ತೊಗೊಂಬಿಟ್ಟು ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಗ್ಗರಣೆ ಎಲ್ಲ ಹಾಕ್ಬಿಡೋಣ ಅಂತ ಹೇಳಿ ಅನ್ನ ಕೂಡ ಮಾಡಿಟ್ಟಿದ್ದೆ, ಬಿಸಿ ಅನ್ನ. ಇನ್ನು ಈ ಕಡೆ ನೋಡ್ತಾ ಇರ್ಬೋದು, ಜೋಳಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿದ್ವು. ಇನ್ನು ಅವನ್ನ ಸ್ವಲ್ಪ ಎಲ್ಲ ಬಗ್ಸ್ಬಿಟ್ಟು ಹಂಗೆ ಸೈಡ್ಗೆ ಎತ್ತಿಟ್ಕೊಂಡು ಇವಾಗೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇರಲಿಲ್ಲ, ಅದಕ್ಕೋಸ್ಕರ ಇನ್ನು ಕಡಲೆಬೇಳೆ ಹಾಕಲಿಲ್ಲ. ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಇರಲಿಲ್ಲ ಇನ್ನು ಅದಕ್ಕೋಸ್ಕರ ಹಂಗೆ ನಾರ್ಮಲಾಗೆ ಮಾಡ್ತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಮತ್ತು ಹಸಿರು ಮೆಣಸಿನ್ಕಾಯಿ, ಸಾರಿ ಹಸಿರು ಮೆಣಸಿನ್ಕಾಯಿ ಇಲ್ಲ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇನ್ನೊಂದು ಸ್ವಲ್ಪ ನೋಡಿಕೊಂಡೆ ಉಪ್ಪು. ಫಸ್ಟಿಗೆ ಬೇಯ್ಸೋಕೆ ಕೂಡ ಉಪ್ಪು ಹಾಕಿದ್ದೆ, ಮತ್ತು ಖಾರದ ಪುಡಿ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕಿ ಖಾರದ ಪುಡಿ ರುಬ್ಕೊಂಡಿದ್ದೆ. ಅದಕ್ಕೋಸ್ಕರ ನೋಡಿದೆ ಫಸ್ಟು, ಚೆನ್ನಾಗೇ ಇತ್ತು, ಉಪ್ಪು ಎಲ್ಲ ಆಗಿತ್ತು. ಸ ಬೇಡ ಬಿಡು, ಉಪ್ಪು ಹಾಕೋದು ಬೇಡ ಅಂತ ಹೇಳಿಬಿಟ್ಟು ಇನ್ನು ಜೋಳಿಕಾಯಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಲಾಸ್ಟಲ್ಲಿ ಬಂದುಬಿಟ್ಟು ಇದು ಎಲ್ಲ ರುಬ್ಬಿಟ್ಕೊಂಡಿರ್ತೀವಲ್ವ, ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇನ್ನು ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು, ರುಬ್ಬಿಟ್ಕೊಂಡಿದ್ದೆ ಆಗಲೇ ಮುಂಚೆನೇ. ಅದನ್ನು ಇವಾಗ ಹಾಕಿ ಸ್ವಲ್ಪ ಹೊತ್ತು ಹಂಗೆ ತಿರುಗಿಸ್ಬಿಟ್ಟು ಹಂಗೆ ಪ್ಲೇಟ್ ಮುಚ್ಚಿಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೇನೇ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದರು, ಪಟ್ಲಿ ಮರಿ ಇಲ್ಲ ಅಂದಿದ್ದಕ್ಕೆ ಮನೆಯಲ್ಲೇ ಬಿಂಜು ಅನಿಸ್ತಾ ಇದೆ ಸಿಸ್ಟರ್ ಅಂತ ಹೇಳ್ಬಿಟ್ಟು. ನಿಜ, ತುಂಬ ಬೇಜಾರಾಗ್ತಾ ಇದೆ. ಬೆಳ ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ನೋಡ್ತಾ ಇದ್ವಿ. ಇನ್ನು ನಾವು ಬಂದುಬಿಟ್ಟು ಒಂದು ಐದು ಗಂಟೆಗೆ ಸ್ವಲ್ಪ ನಮ್ಮ ಚಿಕ್ಕಮ್ಮ ಹಿಂಗೆ ಅಂದರೆ ಅವ್ರು ಬೇಗ ಎದ್ದೊಳ್ತಿದ್ರಲ್ವ, ಹಿಂಗೆ ಓಡಾಡಿದ್ರೆ ಸಾಕು ಅವ್ರು ನೋಡಿಬಿಟ್ಟು ಅವು ಇದು ಮಾಡ್ತಾ ಅಂದರೆ ಕರಿತಾ ಇದ್ವು ಅವ್ರನ್ನ, ಅರ್ಚೋದೆಲ್ಲ ಹಂಗೆ ಮಾಡ್ತಾಯಿದ್ವಿ. ಅವಾಗ ಹಂಗೆ ಎಚ್ಚರಿಕೆ ಆಗಿಬಿಡೋದು ನಮಗೆ, ಒಂಥರ ಅಲಾರಾಮೇ ಬೇಕಿರ ಬೇಕಿರ್ತಿರ್ಲಿಲ್ಲ ಅಂದರೆ ಎದ್ದೊಳೋದಕ್ಕೆ, ಅಷ್ಟು ಚೆನ್ನಾಗಿ ಅವು ಇದು ಮಾಡ್ತಾಯಿದ್ವು. ಅರ್ಚ್ಬಿಡವು ಬೇಗ, ಸ್ವಲ್ಪ ಜನ ಓಡಾಡ್ತಿದ್ರಲ್ಲ ಅವಾಗ. ಇನ್ನು ಇವಾಗಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ವಿ. ನಾನಂತೂ ಎದ್ದ ತಕ್ಷಣವೇ ನೋಡ್ತಾ ಇದ್ದೆ. ಒಂಥರ ನಿಜ, ನೀವು ಹೇಳ್ತಾ ಇರೋದು ನಿಜ, ಮನೆ ಅಂತೂ ಒಂಥರ ಅನಿಸ್ತಾ ಇದೆ. ಯಾವಾಗಲೇ ಆಗಲಿ ಮನೆ ಮುಂದೆ ಏನಾದರೂ ಒಂದು ಹೂವಿನ ಗಿಡ ಆಗಲಿ, ಏನಾದರೂ ಒಂದು ವಸ್ತು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದು ಸಡನ್ನಾಗಿ ಮಾಯ ಆಯಿತು ಅಂತಂದರೆ ಆ ಮನೆಯದು ಒಂದು ಆಕಾರ ಅನ್ನೋದೇ ಕೆಟ್ಟೋಗ್ಬಿಡುತ್ತೆ. ಅದೊಂದು ಸ್ವಲ್ಪ ದಿನ ಅದು ನಾರ್ಮಲ್ ಆಗೋಕ್ಕಂತೂ ತುಂಬ ದಿನನೇ ಟೈಮ್ ತೊಗೊಳುತ್ತೆ ಅದು, ಆ ಥರ ಅಂತೂ ಅನ್ನಿಸ್ತು ನನಗೆ. ಇನ್ನು ಏನೂ ಮಾಡೋದಕ್ಕಾಗೋದಿಲ್ಲ, ಮತ್ತು ಎಷ್ಟು ಅದನ್ನು ಮಾರಲೇಬೇಕಾಯಿತು, ಅದಕ್ಕೆ ಚಿಕ್ಕಮ್ಮರು ಮಾರಿಬಿಟ್ರು. ನಮಗೂ ಕೂಡ ಭಾಳ ಬೇಜಾರು. ಇನ್ನೊಂದು ವಿಷಯ ಅಂದರೆ ನನಗೆ ಕೆಲಸ ಕೂಡ ಭಾಳ ಕಡಿಮೆ ಆಗಿಬಿಡ್ತು ಹೇಳ್ಬೇಕಂದ್ರೆ. ಅವು ಇದ್ದಾಗಂತೂ ಟೈಮ್ ಟು ಟೈಮು ಇಂಥ ಟೈಮ್ಗೆ ನೀರು ನೀರು ಇಡಬೇಕು ಅವಕ್ಕೆ, ಇಂಥ ಟೈಮ್ಗೆ ನಾನು ಒಟ್ಟಾಕಬೇಕು, ಏನಾದರೂ ಹುಲ್ಲೆಲ್ಲ ತೊಗೊಂಬಂದು ಇಟ್ಟಿರ್ತಿದ್ರಲ್ಲ ಚಿಕ್ಕಮ್ಮರು ಮುಂಚೆ, ಅದೆಲ್ಲ ಇಷ್ಟು ಇಷ್ಟು ಇಂತಿಂಥ ಟೈಮ್ಗೆ ಹಾಕಬೇಕು. ಮತ್ತು ಸಾಯಂಕಾಲ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ರಂದರೆ ನಾನೇ ಮೆಕ್ಕೆಜೋಳ ಎಲ್ಲ ಹಾಕ್ತಾಯಿದ್ದೆ ಅವಕ್ಕೆ. ಚೆನ್ನಾಗಿ ಏನೋ ಒಂಥರ ಚೆನ್ನಾಗಿರ್ತಪ್ಪ, ಏನು ಮಾಡೋದು, ಮಾರಿಬಿಟ್ರಲ್ಲ ಒಂಥರ ಬೇಜಾರು ಅನ್ನಿಸ್ತಾ ಇದೆ. ಈಗ ಬಂದು ಸಂಜೆನೇ ಆಯಿತು. ಇನ್ನು ನಾನು ಮಂಗಳವಾರ ಆಗಿರೋದ್ರಿಂದ ತುಂಬ ಕೆಲಸ ಇತ್ತು ನನಗೆ. ಇನ್ನು ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ತುಂಬ ಕೆಲಸ ಇತ್ತು, ಅದೆಲ್ಲ ಮಾಡಿಕೊಂಡೆ. ಮತ್ತು ಸಂಜೆನೇ ಮತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ನನ್ನ ಮಗ ಮತ್ತು ಸಹನ ಆಟ ಆಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಒಂದು ಚಿಕ್ಕದು ಪುಟಾಣಿದು ಬೈಕ್ ತೋರಿಸಿದ್ನಲ್ಲ, ಅದು ನೋಡಿ ಕುರ್ಕುರೆ ಅದರ ಪಾಕೆಟಲ್ಲಿ ಅದು ಗಿಫ್ಟ್ ಬರುತ್ತೆ. ಮಕ್ಕಳಿಗೆ ಅಟ್ರಾಕ್ಷನ್ ಏನಂದರೆ ಆಗೋದು ಈ ಥರ ಆಟ ಸಾಮಾನು. ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಇರ್ತವೆ ಅಂತೇಳ್ಬಿಟ್ಟು. ಅವರು ತಿನ್ನೋದಕ್ಕಿಂತ ಈ ಥರ ಆಟ ಸಾಮಾನು ಸಿಗುತ್ತೆ ಅಂತಂದು ಅಂಗಡಿಗೆ ದುಡ್ಡಿಸ್ಕೊಂಡು ಹೋಗಿ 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 ತಂದು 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 ಅವನ್ನ ಇಷ್ಟೊಂದು ಮಾಡಿಬಿಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ಸಹನ ಅಷ್ಟೇ ಚಿಕ್ಕ ಹುಡುಗಿ ಥರ ಅವನ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ಇವಾಗ ನಮ್ಮ ಚಿಕ್ಕಪ್ಪ ಆಗಲಿ, ನನ್ನ ತಮ್ಮ ಆಗಲಿ, ಚಿಕ್ಕಮ್ಮ ಆಗಲಿ ಯಾರಾದರೂ ದುಡ್ಡು ಕೊಟ್ಟರೆ ಸಾಕು, ಓಡೋಗಿ ಆ ಕುರ್ಕುರೆ ತೊಗೊಂಬರೋದು, ಗಿಫ್ಟ್ ಬರುತ್ತೆ ಅಂತೇಳ್ಬಿಟ್ಟು. ಕೆಲವರು ಆ ಕುರ್ಕುರೆನ ಸರಿಯಾಗಿ ತಿನ್ನೋದು ಕೂಡ ಇಲ್ಲ, ಸುಮ್ಮನೆ ಅಲ್ಲಿ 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 ಇಲ್ಲೆಲ್ಲ ಎತ್ತಿಟ್ಬಿಟ್ಟಿರ್ತಾರೆ. ಇದೊಂದು ತೊಗೊಂಡ್ಬಿಟ್ಟು ಆಟ ಆಡ್ತಾ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ ನೋಡೋದಕ್ಕೂ. ಆದರೂ ಕೂಡ ಮಕ್ಕಳಿಗೆ ಅಟ್ರಾಕ್ಷನ್ ಆಗಲಿ ಅಂತೇಳ್ಬಿಟ್ಟು ಆ ಥರ ಎಲ್ಲ ಸ್ವಲ್ಪ ಬೇಗ ಸೇಲ್ ಆಗಲಿ ಅಂತೇಳ್ಬಿಟ್ಟು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಚೆನ್ನಾಗಿತ್ತು ಅದು ಗಿಫ್ಟ್ ಮಾತ್ರ ಸ್ವಲ್ಪ ಆಟ ಆಡೋದಕ್ಕೆ. ಅದನ್ನು ನನ್ನ ಮಗ ತೊಗೊಂಡು ಅವಾಗವಾಗ ಆಟ ಆಡ್ತಾ ಇರ್ತಾನೆ. ಇನ್ನು ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮಾಡಿ ಇನ್ನು ಸ್ವಲ್ಪ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಬಂದುಬಿಟ್ಟು ನಾನು ಏನೂ ಮಾಡಿಲ್ಲ. ಚಿಕ್ಕಮ್ಮ ಬಂದು ಅಲ್ಲಿ ಬಿಸಿದ ಮುದ್ದೆ ಮಾಡ್ತೀನಿ, ಇಲ್ಲಿ ಸ್ವಲ್ಪ ಪಲ್ಯ ಅಂತ ಮಾಡ್ಕೊಡಮ್ಮ ಚಿಕ್ಕಪ್ಪನಿಗೆ ಅಂತೇಳ್ಬಿಟ್ಟು ಮೊಟ್ಟೆ ಕೊಟ್ಟೋಗಿದ್ರು. ಇನ್ನು ಮೊಟ್ಟೆ ಮತ್ತು ಟೊಮೊಟೊ ಹಸಿರು ಮೆಣಸಿನ್ಕಾಯಿ ಕೊಟ್ಟೋಗಿದ್ರು. ಇನ್ನು ನಾನು ಮನೇಲೇ ಈರುಳ್ಳಿ ಇತ್ತಲ್ವ, ನಾನೇ ಈರುಳ್ಳಿ ಕಟ್ ಮಾಡ್ಕೊಂಡು ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕಪ್ಪ ಅಷ್ಟೇ, ನಮ್ಮ ಚಿಕ್ಕಮ್ಮ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗಿ ಬಂದು ಸುಸ್ತಾಗಿರುತ್ತಲ್ಲ, ಬಂದ ತಕ್ಷಣನೇ ಗೊತ್ತಲ್ಲ ಹಳ್ಳಿಯಲ್ಲಿ ಯಾವ ಥರ ಅಂತ ಹೇಳ್ಬಿಟ್ಟು, ಇನ್ನು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಆಡಿಸ್ತಾ ಇರುತ್ತೆ, ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮ ಗದ್ರಗದ್ರ ಆಗ್ತಾ ಇರ್ತಾರೆ. ನಾನೇ ಬೆಳಗ್ಗೆಯಿಂದ ಸಾಕಾಗಿದೆ ನನಗೆ, ನಾನೇನು ಮಾಡ್ಕೊಡೋದಿಲ್ಲ ಹೋಗು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಚಿಕ್ಕಪ್ಪ ಏನು ಮಾಡ್ತಾರೆ, ಬಿಡು ನಾನು ದೊಡ್ಡ ಮಗಳ ಹತ್ರ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಯಾವಾಗಾದ್ರೂ ಒಂದು ಟೈಮ್ ಅಷ್ಟೇ, ಯಾವಾಗಲೂ ತಂದು ಕೊಡೋದಿಲ್ಲ, ಯಾವಾಗಾದ್ರೂ ಒಂದು ಸತಿ ತಗೊಂಬಂದು ಹಿಂಗೆ ಮಾಡ್ಕೊಡಮ್ಮ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇನ್ನು ಮಾಡ್ಕೊಡ್ತೀನಿ, ಏನು ಬೇಜಾರು ಮಾಡ್ಕೊಳ್ಳ ಮಾಡ್ಕೊಳ್ಳಲ್ಲ. ಯಾಕೆಂದರೆ ನಮ್ಮನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಮ್ಮನ್ನು ಸಾಕಿದ್ದಾರೆ. ಅದಕ್ಕೋಸ್ಕರ ನಾನು ಯಾವುದೇ ಕಾರಣಕ್ಕೂ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಮಾಡ್ಕೊಡ್ತೀನಿ ಬಿಟ್ಟು ಚಿಕ್ಕಪ್ಪ ತಿನ್ನು ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ, ಇಷ್ಟಪಟ್ಟು ಮಾಡ್ಕೊಡ್ತೀನಿ. ಇನ್ನು ನಾನು ಬಂದು ಎಲ್ಲ ಕೂಡ ಹಾಕ್ಬಿಟ್ಟು ಇವಾಗ ಫ್ರೈ ಮಾಡಿದೆ. ಫ್ರೈ ಮಾಡ್ಕೊಂಬಿಟ್ಟು ಫಸ್ಟು ಮೊಟ್ಟೆ ಒಡೆದ್ಬಿಟ್ಟು ನಾನು ಅದನ್ನು ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ತೀನಿ. ಅದನ್ನು ಹಂಗೆ ಮೊ ಕೆಲವ್ರು ಹಂಗೆ ಆ ಮೊಟ್ಟೆನೆಲ್ಲ ಹಾಕ್ತಾಯಿರ್ತಾರೆ, ನನಗೆ ಆ ಥರ ಇಷ್ಟ ಆಗಲ್ಲ. ಸ್ವಲ್ಪ ಅದೆಲ್ಲ ಹಿಂಗೆ ಕ್ಲೀ ನೀಟಾಗಿ ಥರ ಮ್ಯಾಶ್ ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಕಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಪ್ಲೇಟ್ ಮುಚ್ಚಿ ಒಂದು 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 ನಿಮಿಷ ಸಾಕು, ಚೆನ್ನಾಗಿ ಬಿಟ್ಬಿಟ್ರೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಮತ್ತು ಅದು ಬಿಡಿ ಬಿಡಿಯಾಗಿ ಆಗುತ್ತೆ, ಚೆನ್ನಾಗಿರುತ್ತೆ ಪಲ್ಯ ನೋಡೋದಕ್ಕೂ ಕೂಡ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ, ಹಾಕ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇನ್ನು ವ್ಯೂಸ್ ಅಂತೂ ತುಂಬ ಕಮ್ಮಿ ಆಗಿಬಿಟ್ಟಿದೆ. ವಿಡಿಯೋ ಹಾಕೋದಕ್ಕೆ ಒಂಥರ ಬೇಜಾರು ಅನಿಸ್ಬಿಡ್ತಾ ಇದೆ ನನಗಂತೂ, ಅಷ್ಟು ಕಡಿಮೆ ಆಗ್ತಾಯಿದೆ. ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲರಿಗೂ ಅಷ್ಟೇ ಸ್ವಲ್ಪ ಕಡಿಮೆನೇ ಆಗ್ತಾಯಿದೆ. ಬಟ್ ಓಡೋ ವೀಡಿಯೋಗಳಂತೂ ಎಷ್ಟು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುತ್ತೆ. ಬಟ್ ನಮ್ಮ ವೀಡಿಯೋಸ್ ಯಾಕಪ್ಪ ಹೋಗ್ತಾ ಇಲ್ಲ ಅನ್ನೋದು ಸ್ವಲ್ಪ ಬೇಜಾರು. ಮಾನಿಟೈಸೇಷನ್ ಆಗಿ ಎಷ್ಟೊಂದು ದಿನ ಆಯಿತು, ಇನ್ನು ನಮಗೆ ಡಾಲರ್ಸೇ ಆಗಿ ಆಗಿಲ್ಲ. ಮತ್ತು ಇದು ಗೂಗಲ್ ಪಿನ್ ಅಂತೂ ಇನ್ನು ಯಾವಾಗ ಬರುತ್ತೆ ಅನ್ನೋದೇ ನನಗೆ ಗೊತ್ತಿಲ್ಲ, ಬರುತ್ತೋ ಇಲ್ಲ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ. ಒಂದೊಂದು ಸತಿ ಅಷ್ಟು ಇಷ್ಟೊಂದು ಸ್ವಲ್ಪ ಎಫರ್ಟ್ ಹಾಕಿ ಮಾಡ್ತಾ ಇರ್ತೀವಿ, ಅದಕ್ಕೆ ಪ್ರತಿಫಲ ಸಿಗುತ್ತೋ ಇಲ್ಲಪ್ಪ ಅನ್ನೋ ಥರ ಆಗಿಬಿಡುತ್ತೆ ಒಂದೊಂದು ಸತಿ. ಏನೇ ಆಗಲಿ ಸ್ವಲ್ಪ ಪ್ರಯತ್ನ ಪಡೋಣ, ಪ್ರಯತ್ನ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಯಾವುದೇ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಅದನ್ನು ಅರ್ಧಕ್ಕೆ ನಿಲ್ಲಿಸಿದ್ರೆ ಯಾವಾಗಿದ್ರೂ ಅದು ಸ್ವಲ್ಪ ಇದೇನೆ, ಆಮೇಲೆ ಮುಂದಕ್ಕೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಸುಮ್ಮನೆ ಟೈಮೇ ಅಷ್ಟೆಲ್ಲ ಮಾಡಿಬಿಟ್ಟು ಮತ್ತೆ ಮಾಡಿದರೆ ಚೆನ್ನಾಗಿರೋದು ಅಂತ ಅನ್ನೋದಕ್ಕಿಂತ ನೋಡೋಣ, ಮುಂದೆ ಒಂದು ಒಳ್ಳೆ ದಿನ ಬರುತ್ತೆ ಬರುತ್ತೆ ಅನ್ನೋ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಟ್ಲೀಸ್ಟ್ ಒಂದು ದಿನ ಬಿಟ್ಟು ಒಂದು ದಿನ ಆದರೂ ವೀಡಿಯೋಸ್ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಡೈಲಿ ಹಾಕೋಕೆ ಟ್ರೈ ಮಾಡ್ತೀನಿ, ಬಟ್ ಅದೇ ವ್ಯೂಸ್ ಸರಿಯಾಗಿ ಬರ್ತಾಯಿಲ್ಲ. ಇನ್ನು ಕೆಲಸ ಮಾಡೋದೇ ಮಾಡಬೇಕಲ್ವ, ಇನ್ನು ನೋಡೋದ್ರ ನೋಡೋರ್ಗೂ ಕೂಡ ಸ್ವಲ್ಪ ಬೋರ್ ಆಗುತ್ತಂತ ಹೇಳ್ಬಿಟ್ಟು ಸರಿಯಾಗಿ ನಾನು ವೀಡಿಯೋಸೇ ಮಾಡ್ತಾಯಿಲ್ಲ ಇವಾಗ. ಇನ್ನು ಇದು ಬಂದು ಬುಧವಾರ ಬೆಳಿಗ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಬುಧವಾರ ಬೆಳಗ್ಗೆ ಬಂದು ಸ್ವಲ್ಪ ಚಟ್ನಿ ಮಾಡ್ತಾಯಿದ್ದೀನಿ. ತರಕಾರಿ ಅಂತೂ ನಿಜವಾಗ್ಲೂ ಏನೇನೂ ಇಲ್ಲ ಮನೆಯಲ್ಲಿ. ಇನ್ನು ಅದಕ್ಕೋಸ್ಕರ ಇರೋದೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೆಂಗೋ ಶೇಂಗಾ ಬೀಜ ಇದ್ವು, ಆ ಶೇಂಗಾ ಬೀಜ ಜೊತೆಗೆ ಒಂದು ಮಾವಿನಕಾಯಿ ಇತ್ತು, ಸ್ವಲ್ಪ ಹುಳಿ ಮಾವಿನಕಾಯಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ನಾನು ಅದಕ್ಕೆ ಬಂದುಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ನಾವು ಬಂದು ಶೇಂಗಾ ಬೀಜ, ಒಣಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಅಷ್ಟೇ, ಕೊತ್ತಂಬರಿ ಸೊಪ್ಪೇನಿಲ್ಲ. ಅಷ್ಟು ಹಾಕ್ಬಿಟ್ಟು ಒಂದು ಮಾವಿನಕಾಯಿ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ತುರಿದ್ಬಿಟ್ಟು ತುರಿದಿಟ್ಟಿದ್ದೆ. ತುರಿದಿಟ್ಟು ಇದೆಲ್ಲ ಶೇಂಗಾ ಬೀಜ ಎಲ್ಲ ರುಬ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಸುಮ್ಮನೆ ಅದನ್ನು ಮಿಕ್ಸ್ ಮಾಡಿದೆ ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಈರುಳ್ಳಿ ಅದೆಲ್ಲ ಕಟ್ ಮಾಡಿಕೊಂಡು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಈರುಳ್ಳಿ, ಸಾಸಿವೆ, ಜೀರಿಗೆ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ದು, ಸ್ವಲ್ಪ ಕರಿಬೇವು ಹಾಕಿದ್ದೆ. ಅದು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಚಟ್ನಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಸಿ ಮಾವಿನಕಾಯಿ ನಾವು ತುರಿದಾಕಿರ್ತೀವಲ್ಲ, ಅದು ಸ್ವಲ್ಪ ಹಸಿ ಹಸಿ ಇರುತ್ತಲ್ಲ, ಸ್ವಲ್ಪ ಚೆನ್ನಾಗಿ ಅದು ಇದಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಚಟ್ನಿನ ಚೆನ್ನಾಗಿರುತ್ತೆ, ಬೇಗ ಕೆಡೋದು ಇಲ್ಲ. ಇನ್ನು ಇಲ್ಲಿ ಬಂದು ದೋಸೆ ಹಾಕ್ತಾಯಿದ್ದೀನಿ. ವ್ಲಾಗಲ್ಲಿ ಇದೆ ಫಸ್ಟ್ ಟೈಮ್ ನಾನು ದೋಸೆ ಹಾಕ್ತಾ ಇರೋದು, ನೋಡ್ತಾ ಇರೋದು. ಒಂಥರ ಖುಷಿ ಆಗ್ತಾಯಿತ್ತು, ಒಂಥರ ಏನಪ್ಪ ಇದು ಅಂತ ಇತ್ತು. ಇದು ತವ ಬಂದು ಎಷ್ಟು ದೊಡ್ಡ ತವ ಅಂದರೆ ನಿಜವಾಗ್ಲೂ ಇದಕ್ಕೆ ಫುಲ್ಲು ದೋಸೆ ಹಾಕ್ಬೇಕಂದ್ರೆ ಒಂದು ಎರಡು ಲೋಟ ಹಿಟ್ಟಾಗುತ್ತೆ ಆಗಬೇಕಾಗುತ್ತೆ, ಅಷ್ಟು ದೊಡ್ಡ ತವ ಇದು. ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ, ಯಾವ ಥರ ಬರುತ್ತೆ ಆ ಥರ. ಇನ್ನು ನಮ್ಮ ಮಿಕ್ಸಿ ಇಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಮಿಕ್ಸಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ವಲ್ಪ ಪಕ್ಕದ ಮನೆಗೆ ಹೋಗ್ಬಿಟ್ಟು ಹಿಟ್ಟು ಹಾಕ್ಸ್ಕೊಬಂದಿದ್ದೆ. ಒಂದು ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ಅದಕ್ಕೆ ಸ್ವಲ್ಪ ತ ಈ ಥರ ತೆಳುವಾಗಿ ದೋಸೆ ಹಾಕ್ಕೊಡ್ತಾಯಿದ್ದೀನಿ ನನ್ನ ಮಗನಿಗೆ. ಅವನಿಗೂ ಇಷ್ಟ ಅಲ್ವಾ ಪಾಪ, ತಿನ್ ತಿನ್ನಬೇಕು ಮಕ್ಕಳಂತ ಹೇಳಿಬಿಟ್ಟು ಹೆಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಸ್ಕೊಬಂದೆ. ನೋಡಬೇಕು, ಸ್ವಲ್ಪ ದಿನ ಬಿಟ್ಟು ಮಿಕ್ಸಿ ತೊಗೋಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಪ್ರತಿಯೊಂದು ಸತಿ ಕೂಡ ಹೋಗಿ ಹೋಗಿ ಬೇರೆಯವ್ರ ಮನೆಯಲ್ಲಿ ಹಾಕ್ಸ್ಕೊಂಬರೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ ಈಗ ನಮ್ಮದು ಅಂತ ಒಂದು ಮಿಕ್ಸಿ ಇದ್ದರೆ ಯಾವಾಗಾದರೂ ಆಗಲಿ ಒಂದು ತಿಂಗಳಲ್ಲಿ ಅಟ್ಲೀಸ್ಟ್ ಎರಡು ಸತಿ ಮೂರು ಸತಿ ಆದರೂ ಈ ಥರ ಮಕ್ಕಳಿರೋ ಮನೇಲಿದ್ದರೆ ಚೆನ್ನಾಗಿ ಏನಾದರೂ ಇಷ್ಟಪಟ್ಟು ತಿಂದರೆ ಮಾಡಿಕೊಡ್ಬೋದು. ಅದಕ್ಕೆ ತೊಗೋಬೇಕು, ಯಾವಾಗ ತೊಗೋಬೇಕು ಗೊತ್ತಿಲ್ಲ. ಒಂದು ಸರ್ತಿ ನೆನೆಸ್ಕೊಂಬಿಟ್ರಂತೂ ಒಂದು ಸತಿ ಬೇಜಾರಾಗುತ್ತೆ. ಹೆಣ್ಮಕ್ಳಿಗಷ್ಟೇ ಇಂಪಾರ್ಟೆಂಟ್ ಇರೋ ವಸ್ತು ಏನಾದರೂ ಮನೇಲಿ ಇಲ್ಲ ಅಂತಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಮೇಲೆ ಕೆಲಸ ಮಾಡೋದಕ್ಕೆ ಇಷ್ಟ ಬರೋಲ್ಲ. ಏನಾದರೂ ಅಡುಗೆ ಮಾಡೋಣ ಅಂತ ಅಂದರೂ ಕೂಡ ಅಯ್ಯೋ ಏನು ಮಾಡ್ತೀವಿ ಬಿಡು, ನಮ್ಮ ಮನೆಗೆ ಅದಿಲ್ಲ ಇದಿಲ್ಲ ಅನ್ನೋ ಫೀಲ್ ಬಂದುಬಿಡುತ್ತೆ ಕಂಪಲ್ಸರಿ. ಅದಕ್ಕೆ ನನ್ನ ಮಗನಿಗಂತೂ ನಾನು ದೋಸೆ ಆಗಲಿ ಪಡ್ಡಾಗಲಿ ಆ ಥರ ಏನೂ ಕೂಡ ಮಾಡ್ಕೊಡೋಕ್ಕೆ ಆಗ್ತಾಯಿಲ್ಲ ನನಗಂತೂ. ಇನ್ನು ಪ್ರತಿಯೊಂದಕ್ಕೂ ಕೂಡ ಯಾವಾಗಾದರೂ ಮ ಬೇರೆಯವ್ರ ಮನೆಗೆ ಹೋಗಿ ಹಾಕ್ಸ್ಕೊಂಬರೋದಕ್ಕೂ ಮತ್ತು ಅವ್ರ ಮಿಕ್ಸಿ ತೊಗೊಬಂದು ನಮ್ಮ ಮನೇಲಿ ಹಾಕ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಇದಾಗುತ್ತೆ. ಏನಾದರೂ ಅವ್ರ ಮಿಕ್ಸಿ ಎಲ್ಲ ಚೆನ್ನಾಗಿರುತ್ತೆ, ಮತ್ತು ಹೇಳೋದಕ್ಕಾಗಲ್ಲ ಟೈಮ್ ಹೆಂಗೆ ಹೆಂಗಿರುತ್ತೆ ಅಂತೇಳ್ಬಿಟ್ಟು. ಇವಾಗ ನಾವು ತೊಗೊಂಬಂದು ನಮ್ಮ ಮನೇಲಿ ಹಾಕೊಂಬಿಟ್ರೆ ಒಂದೊಂದು ಸತಿ ಚೆನ್ನಾಗಿರುತ್ತೆ, ಒಂದೊಂದು ಸತಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ತಾ ಇರಲಿಲ್ಲ. ನೋಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಅಷ್ಟೇ ನೆನೆಸಿಟ್ಟಿದ್ದೆ. ನೆನೆಸ್ಬಿಟ್ಟು ಚಿಕ್ಕಮ್ಮನ ಕೈ ಕೊಟ್ಟಿದ್ದೆ. ಆ ಚಿಕ್ಕಮ್ಮ ಬಂದು ನಮ್ಮ ಅತ್ತೆರ ಮನೇಲೆ ಹಾಕ್ಸ್ಕೊಬಂದಿದ್ರು. ಯಾರೇ ಆಗಲಿ, ರಿಲೇಷನ್ ಆಗಲಿ, ಯಾರೇ ಆಗಲಿ, ಪಾಪ ಅವ್ರಿಗೂ ಗೊತ್ತಲ್ಲ, ಅವ್ರದ್ದು ನಮ್ಮ ಥರನೇ ಪರಿಸ್ಥಿತಿ ಇರುತ್ತೆ. ಕೆಲವೊಂದು ಸಲ ಅವರು ಎಷ್ಟು ಕಷ್ಟಪಟ್ಟು ಕೂಲಿ ಎಲ್ಲ ಮಾಡಿ ತೊಗೊಂಡಿರ್ತಾರೆ, ಏನಾದ್ರು ಸ್ವಲ್ಪ ಕೈ ಕೊಟ್ರಂತ ಅವ್ರಿಗೂ ಬೇಜಾರಾಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾರಿಗೂ ಕೂಡ ಇದು ಇದು ಮಾಡೋಕ್ಕೆ ಹೋಗೋದಿಲ್ಲ. ಇದ್ದರೆ ಮನೇಲಿ ಮಾಡ್ಕೊತೀನಿ, ಅಂದರೆ ಸುಮ್ಮನೆ ಆಗ್ಬಿಡ್ತೀನಿ. ಇನ್ನು ಊಟ ಎಲ್ಲ ಮಾಡಿಸ್ದೆ ಗುಂಡನಿಗೆ. ಊಟ ಮಾಡಿಸಿ ಇನ್ನು ನಾನು ಕೂಡ ಸ್ವಲ್ಪ ಅನ್ನ ಊಟ ಮಾಡಿಬಿಟ್ಟು ಇವಾಗ ಬೆಳಗ್ಗೆನೇ ಬಟ್ಟೆ ಎಲ್ಲ ನೆನೆಸಿದ್ದೆ. ಸ್ವಲ್ಪ ಜಾಸ್ತಿ ಬಟ್ಟೆನೇ ಇದ್ದು, ಇನ್ನು ನಮ್ಮ ಗುಂಡಂದು ಅಷ್ಟೇ ಸ್ವಲ್ಪ ಜಾಸ್ತಿ ಇತ್ತು. ಅದಕ್ಕೆ ಎಲ್ಲ ನೆನೆಸಿಟ್ಬಿಟ್ಟಿದ್ದೆ ಒಗೆಯೋಣ ಅಂತ ಹೇಳಿ. ಇನ್ನು ಎಲ್ಲ ಬಟ್ಟೆ ಕೂಡ ಒಗೆದ್ಬಿಟ್ಟು ಇನ್ನು ನಮ್ಮ ಗುಂಡನ ಬಟ್ಟೆ ಬಂದು ಚಿಕ್ಕಮ್ಮರ ಮನೆ ಹತ್ರ ಹಾಕೊಂಡಿದ್ದೆ. ಇಲ್ಲಿ ಸ್ವಲ್ಪ ದಾರ ಆಗೋದಿಲ್ಲ ಅಂತೇಳ್ಬಿಟ್ಟು. ಇನ್ನು ಸಿಕ್ಕಾಪಟ್ಟೆ ಗಾಳಿ, ಇನ್ನು ಗಾಳಿ ಬರೋದ್ರಿಂದಂತೂ ಬಟ್ಟೆ ಎಲ್ಲ ಕೆಳಗೆ ಬೀಳ್ತಾನೇ ಇರ್ತವೆ. ಮತ್ತು ರೋಡ್ ಸೈಡ್ ಬೇರೆ ಅಲ್ವ, ರೋಡಲ್ಲಿ ಸ್ವಲ್ಪ ನೀರೆಲ್ಲ ನಿಂತ್ಕೊಂಡಿದ್ವು. ಹೋಗಿ ಆ ನೀರೊಳಗೆ ಎಲ್ಲಿ ಬೀಳ್ತವೆ ಅಂತೇಳ್ಬಿಟ್ಟು ನೋಡಿಕೊಂಡೇ ಇದ್ದೆ ನಾನು. ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬೇಗನೆ ಬಟ್ಟೆ ಎಲ್ಲ ಒಣಗಿಬಿಟ್ಟು ಅದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಇನ್ನು ಮಳೆ ಬೇರೆ ಸ್ಟಾರ್ಟ್ ಆಗುತ್ತಲ್ಲ ಒಂದೊಂದು ಸತಿ. ಮೊನ್ನೆ ಸ್ವಲ್ಪ ಎರಡು ದಿನ ಚೆನ್ನಾಗಿ ಬಂತು, ಆಮೇಲೆ ಇವಾಗ ಮಳೆನೇ ಇಲ್ಲ, ಆಗಲೇ ಸ್ವಲ್ಪ ಬಿಸಿಲು ಚುರುಕಾಗಿದೆ, ಬಿಸಿಲು ಮಾತ್ರ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ನೋಡಿದೆ. ಆ ಕಡೆ ಸ್ವಲ್ಪ ಗಾಳಿ ಜಾಸ್ತಿ ಬಂದುಬಿಡ್ತು ಒಂದೇ ಸತಿ, ಇನ್ನು ಅಲ್ಲಿ ಕೂಡ ಬಿದ್ದಿರ್ತವೆ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮರ ಮನೆ ಹತ್ರ ಕೂಡ ಹೋಗ್ತಾ ಇದ್ದೀನಿ. ಇನ್ನು ಚಿಕ್ಕಮ್ಮರದಂತೂ ಚಪ್ರ ಬಿದ್ದೋಗಿರೋದ್ರಿಂದ ನೋಡೋಕ್ಕೆ ಆಗ್ತಾ ಇಲ್ಲ ಮನೆ ಫುಲ್ಲು, ಅಷ್ಟು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನು ಚಿಕ್ಕಮ್ಮರಿಗೂ ಕೂಡ ಲೋನ್ ಬಂದಿದೆ ಅಲ್ವಾ, ಇನ್ನು ಇನ್ನೊಂದು ವರ್ಷದಲ್ಲಿ ಹಂಗೆ ಮನೆ ಕಟ್ಟಿಸ್ಬೋದು. ಇನ್ನು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಇವಾಗ ಇರೋದಿರಲಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಇದು ಚಿಕ್ಕಮ್ಮರ ಮನೆ ಫುಲ್ಲು ಸಿಮೆಂಟೆಲ್ಲ ಎದ್ದೋಗ್ಬಿಟ್ಟಿದೆ ಮಳೆ ಬಂದು. ಇನ್ನು ಬಟ್ಟೆ ಎಲ್ಲ ಚಿ ಗುಂಡನ್ನೆಲ್ಲ ಎತ್ಕೊಬಂದುಬಿಟ್ಟೆ. ಎತ್ಕೊಬಂದು ಇವಾಗ ಇದು ಸ್ವಲ್ಪ ರೂಮು ಎಲ್ಲ ಇದು ಮಾಡ್ತಾಯಿದ್ದೀನಿ. ಈ ಕಡೆ ಹಾಕಿದ್ದೆ ದಿವಾನ್ ಕಾಟ್ ಬಂದು ಇವಾಗ ಕಿಟಿಕಿ ಕಡೆ ಹಾಕಿದ್ದೀನಿ. ಒಂದು ಸ್ವಲ್ಪ ಜಾಗ ಫ್ರೀ ಆಗಲಿ, ಈ ಕಡೆ ಸೈಡ್ ಶೆಲ್ಫ್ ಇದೆ ಅಲ್ವಾ, ಅಲ್ಲೆಲ್ಲ ಸ್ವಲ್ಪ ಬಟ್ಟೆ ಏನಾದರೂ ಇಟ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಅಂದರೆ ನಾನು ಮಂಗಳವಾರನೇ ಸ್ವಲ್ಪ ಈ ಕಡೆ ಸರ್ಸಿದ್ದೆ, ಇವತ್ತು ಬಂದು ಸ್ವಲ್ಪ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಸ್ಕ್ರೀನ್ ಹಾಕಿದ್ನಲ್ವ ಈ ಕಡೆದು, ಆ ಸ್ಕ್ರೀನ್ ತೊಗೊಂಬಂದು ಇವಾಗ ಹಾಸಿಗೆ ಮೇಲೆ ಹಾಕ್ತಾಯಿದ್ದೀನಿ ಅದನ್ನು. ಇನ್ನು ಸ್ಕ್ರೀನ್ಗೇನು ಬೇಡ ಅಂತ ಹೇಳಿ. ಇನ್ನು ಜಾಸ್ತಿ ಟೈಮ್ ನಾವು ಮನೆಯಲ್ಲೇ ಕಳೆಯೋದ್ರಿಂದ ನಮಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಮನೇನ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ನಾನಂತೂ ಅಷ್ಟೇ, ಒಂದು ವಾರ ಒಂಥರ ಚೆನ್ನಾಗಿ ಇಟ್ಕೊಂಡ್ರೆ ಮತ್ತು ನೆಕ್ಸ್ಟ್ ವಾರ ಇನ್ನೊಂದು ಐಡಿಯಾ ಬಂದಿರುತ್ತೆ, ಈ ಥರ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆವಾಗವಾಗ ಸ್ವಲ್ಪ ನೀಟಾಗೆಲ್ಲ ಜೋಡಿಸ್ಕೊಳ್ಳೋದು, ಬಟ್ಟೆ ಆಗಲಿ ಮತ್ತು ಈ ಥರ ಏನಾದರೂ ಬೆಡ್ಶೀಟ್ ಆಗಲಿ ಏನಾದರೂ ಆಗಲಿ, ಕಣ್ಣಿಗೆ ಏನೋ ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸ್ತಾ ಇರುತ್ತೆ ಅದನ್ನು ಕ್ಲೀನ್ ಮಾಡೋದು, ಮತ್ತು ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದು, ಮತ್ತು ಯಾವ ಯಾವ್ಯಾವ ಪ್ಲೇಸಲ್ಲಿ ಏನೇನು ಇಡಬೇಕು ಅದೆಲ್ಲ ಕೂಡ ಅಲ್ಲಲ್ಲೇ ಸೆಟ್ ಮಾಡಿಬಿಡ್ತೀನಿ. ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು. ನಾವಿರೋ ಜಾಗ ಚಿಕ್ಕದಾದರೂ ಪರವಾಗಿಲ್ಲ, ಬಟ್ ನೀಟಾಗಿ ಇಟ್ಕೊಂಡ್ರೇ ಒಂಥರ ಖುಷಿ. ಯಾಕೆಂದರೆ ನಾವು ಯಾವಾಗಲೂ ಕೂಡ ಮನೆಯಲ್ಲೇ ಇರ್ತೀವಲ್ವ, ನಮಗೇನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಾ ಇರುತ್ತೆ. ಇನ್ನು ಮನೆಯೇ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡಿಲ್ಲ ಅಂತಂದರೆ ಮನ್ ಯಾವುದೇ ಕಾರಣಕ್ಕೂ ಮನಸ್ಸಂತೂ ಸ್ವಲ್ಪ ಮನಸ್ಸು ಕೂಡ ಸರಿಯಾಗಿರೋದಿಲ್ಲ. ಅಷ್ಟು ಮತ್ತು ಮನೆಗೂ ಮನಸ್ಸಿಗೂ ಇರೋ ಇದಂದರೆ ಇದೇನೆ. ನಾವು ಎಷ್ಟು ಮನೆ ಸ್ವಲ್ಪ ಇರೋದೇ ಆಗಲಿ, ಇರೋ ಮನೆ ಎಷ್ಟು ನೀಟಾಗಿ ಇಟ್ಕೊತೀವೋ ನಮ್ಮ ಮನಸ್ಸು ಕೂಡ ಅಷ್ಟೇ ನೀಟಾಗಿರುತ್ತೆ. ಮತ್ತು ಸಂಜೆ ಟೈಮ್ ಒಂದು ದೀಪ ಅಂತ ಹಚ್ಬಿಟ್ರೆ ದೇವರು ಫೋಟೋ ಮುಂದೆ ಅಂತೂ ಇನ್ನೂ ಮನಸ್ಸಿಗೆ ನೆಮ್ಮದಿ ಅಂತಲೇ ಅನ್ನಿಸ್ಬೋದು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಯೋಚನೆ ಇರಲಿ, ಏನೇ ಇರಲಿ, ಸ್ವಲ್ಪ ದೀಪ ಹಚ್ಬಿಟ್ಟು ಧೂಪ ಎಲ್ಲ ಹಾಕಿದ್ರಂತೂ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಅವಾಗ ಅವಾಗ ಆಗಲಿ ಸ್ವಲ್ಪ ನೀಟಾಗಿ ಇಟ್ಕೊತೀನಿ. ಇನ್ನು ಬಂದು ಅದೆಲ್ಲ ಸ್ವಲ್ಪ ರೂಮೆಲ್ಲ ಸೆಟ್ ಮಾಡಿದೆ. ಸೆಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಇನ್ನು ಪಾತ್ರೆ ಕೂಡ ತುಂಬ ಪಾತ್ರೆ ಇದ್ವು. ಬೆಳಗ್ಗೆಯಿಂದ ಸ್ವಲ್ಪ ಏನು ತೊಳೆದಿರ್ಲಿಲ್ಲ, ಬಟ್ಟೆ ಎಲ್ಲ ಒಗ್ದಿದ್ನಲ್ವ, ಬಿಸಿಲು ಬಂದುಬಿಡ್ತು ಆಗಲೇ. ಇನ್ನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಒಣಗಾಶ್ ಹಾಕೋಷ್ಟ್ರಲ್ಲಿ ಬಿಸಿಲು ಜಾಸ್ತಿ ಬಂತು, ಇನ್ನು ನೆರಳೇ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಡಿ ಲೇಟಾಗಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೆ ಡಬ್ಬಿಗೆ ಹಾಕ್ಬಿಟ್ಟು. ಇನ್ನು ಅಲ್ಲಿ ಸ್ವಲ್ಪ ಚಿಕ್ಕದು ಹೂವಿನ ಗಿಡ ಇದೆ ಅಲ್ವಾ, ಅಲ್ಲೊಂದು ಸ್ವಲ್ಪ ನೆರಳು ಬಂತು, ಕೂತ್ಕೊಂಡು ತೊಳಿಬೋದು ಅನ್ನೋಷ್ಟಾಯಿತು. ಬಿಡಪ್ಪ ತೊಳೆದಿಟ್ಬಿಡೋಣ, ಮತ್ತೆ ಸುಮ್ಮನೆ ಎಂಜಲು ತಟ್ಟೆ ಎಲ್ಲ ಒಳಗಡೆ ಇಟ್ಕೊಂಡು ಇನ್ನೇನು ಮಾಡೋದಂತ ಹೇಳಿ ಅವನು ಕೂಡ ಎಲ್ಲ ಹೊರಗಡೆ ಇಟ್ಬಿಟ್ಟು ಇವಾಗ ಅದು ತೊಳಿತಾ ಇದ್ದೀನಿ. ಇನ್ನು ತೊಳೆದ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಎಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸ್ಬಿಟ್ಟು ಇನ್ನು ಸ್ವಲ್ಪ ಸಂಜೆ ಕೂಡ ಆಯಿತು. ಟೀಗಿಟ್ಟಿದ್ದೆ, ಟೀ ಮಾಡೋಣ ಅಂತ ಹೇಳಿಬಿಟ್ಟು. ಇನ್ನು ನಾನು ಸ್ವಲ್ಪ ಟೀ ಮಾಡಿಕೊಂಡೆ. ಇನ್ನು ಸಿಲಿಂಡ್ರು ಕೂಡ ಖಾಲಿ ಆಯಿತು. ಸರಿ ಬಿಡು ಅಂತ ಹೇಳಿಬಿಟ್ಟು ಇನ್ನು ಟೀ ಕುಡಿತಾ ಇದ್ದೀನಿ, ಆಮೇಲೆ ತುಂಬಿಸ್ಕೊಂಬರೋಣ ಅಂತ ಹೇಳಿ. ಇಷ್ಟೇ ಇವತ್ತಿನ ದಿನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ನೋಡಿ ಏನು ಅನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.